ನಮಸ್ತೆ ವೀಕ್ಷಕರೇ, ಶುಭೋದಯ. ವಿಶೇಷ ನೇರ ಪ್ರಸಾರ ಜ್ಯೋತಿಷ ಕಾರ್ಯಕ್ರಮ ಬೃಹತ್ ಜಾತಕಂಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ನಾನು ಮಂಜರಿ ಹೊಂಬಾಳಿ. ನಾಡಿನ ಸಮಸ್ತ ಜನತೆಗೆ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ದಿನವೂ ಕೂಡ ಪ್ರತಿ ದಿನದಂತೆ ಪಂಚಾಂಗದ ವಿಚಾರಗಳನ್ನ, ದ್ವಾದಶ ರಾಶಿಗಳ ಫಲಾನುಫಲಗಳನ್ನ, ಜೊತೆಗೆ ಧಾರ್ಮಿಕ ಚಿಂತನೆಯ ವಿಚಾರದಲ್ಲಿ ವರಮಹಾಲಕ್ಷ್ಮಿ ಹಬ್ಬದ ಪ್ರಾಮುಖ್ಯತೆ ಮಹತ್ವವನ್ನ ಗುರುಗಳು ತಿಳಿಸಿಕೊಡಲಿದ್ದಾರೆ. ಕಾರ್ಯಕ್ರಮದಲ್ಲಿ ಖ್ಯಾತ ಜ್ಯೋತಿಷಿಗಳು, ಧಾರ್ಮಿಕ ಆಧ್ಯಾತ್ಮಿಕ ಚಿಂತಕರು Acharya Guruji ಅವರಿದ್ದಾರೆ. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಗುರುಜಿ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ. ಅಸ್ಮದ್ಗುರುಭ್ಯೋ ನಮಃ. ಅಖಂಡ ಮಂಡಲಾಕಾರಂ ವ್ಯಾಪ್ತಂ ಯೇನ ಚರಾಚರಂ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಆಪದಾಮಪಹರ್ತಾರಂ ಧಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋರ್ಭೂಯೋ ನಮಾಮ್ಯಹಂ. ಮನೋಜವನ್ ಮಾರುತತುಲ್ಯ ವೇಗಂ ಜಿತೇಂದ್ರಿಯಂ ಬುದ್ಧಿಮತಾನ್ ವರಿಷ್ಠಂ ವಾತಾತ್ಮಜನ್ ವಾನರಯೂಥ ಮುಖ್ಯಂ ಶ್ರೀರಾಮಧೂತಂ ಶಿರಸಾ ನಮಾಮಿ. ಜೈ ಶ್ರೀಮನ್ನಾರಾಯಣ.
ವೀಕ್ಷಕರೇ, ಮೊದಲನೆಯದಾಗಿ ಪಂಚಾಂಗದ ವಿಚಾರಗಳನ್ನ ಗುರುಗಳಿಂದ ತಿಳಿದುಕೊಳ್ಳೋಣ. ಗುರುಗಳೇ,
ತಿಥಿರ್ವಿಷ್ಣುಸ್ತಥಾವಾರೋ ನಕ್ಷತ್ರಂ ವಿಷ್ಣುರೇವ ಚ ಯೋಗಶ್ಚ ಕರಣಂ ಚೈವ ಸರ್ವಂ ವಿಷ್ಣುಮಯಂ ಜಗತ್ತು. ತಿಥಿ, ವಾರ, ನಕ್ಷತ್ರ, ಯೋಗ ಮತ್ತು ಕರಣಗಳನ್ನೇ ನಾವು ಪಂಚಾಂಗಗಳು ಅಂತ ಹೇಳುವಂಥದ್ದು. ಈ ದಿನದ ಪಂಚಾಂಗವನ್ನು ನೋಡೋಣ. ಈ ದಿನ ವಿಶ್ವವಸುನಾಮ ಸಂವತ್ಸರ, ದಕ್ಷಿಣಾಯನ, ವರ್ಷ ಋತು, ಶ್ರಾವಣ ಮಾಸ. ಶ್ರಾವಣ ಮಾಸದ ಶುಕ್ಲ ಪಕ್ಷದ ಚತುರ್ದಶಿ ತಿಥಿ ಈ ದಿನ ಶುಕ್ರವಾರ ಬಂದಿರುವಂಥದ್ದು ತುಂಬ ವಿಶೇಷ. ಉತ್ತರಾಷಾಢ ನಕ್ಷತ್ರ, ಆಯುಷ್ಮಾನ್ ಯೋಗ, ವಣಜ ಕರಣವನ್ನು ಈ ಪಂಚಾಂಗಗಳಲ್ಲಿ ನಾವು ತಿಳ್ಕೊಳ್ಬೋದಾಗಿದೆ. ಇನ್ನು ಈ ದಿನದ ರಾಹುಕಾಲ ಹಾಗೆ ಯಮಗಂಡ ಕಾಲಗಳನ್ನು ಕೂಡ ಅವಶ್ಯಕವಾಗಿ ತಿಳ್ಕೊಳ್ಬೇಕು. ಯಾಕಂದ್ರೆ ನೋಡಿ, ಶುಭ ಕಾರ್ಯಗಳನ್ನು, ಶುಭ ಪ್ರಯಾಣಾದಿಗಳನ್ನು ರಾಹುಕಾಲಗಳಲ್ಲಿ ಆಗಲಿ ಅಥವಾ ಯಮಗಂಡ ಕಾಲಗಳಲ್ಲಾಗಲಿ ನಾವು ಮಾಡಬಾರ್ದು ಅಂತ ಶಾಸ್ತ್ರ. ಹಾಗಾಗಿ ಈ ದಿನದ ರಾಹುಕಾಲವನ್ನು ನೋಡೋಣ. ಮದ್ ಈ ದಿನ ರಾಹುಕಾಲ ಹತ್ತು ಗಂಟೆ ಐವತ್ತ ಒಂದು ನಿಮಿಷದಿಂದ ಹನ್ನೆರಡು ಗಂಟೆ ಇಪ್ಪತ್ತೈದು ನಿಮಿಷದವರೆಗೆ ಈ ದಿನ ನಾವು ರಾಹುಕಾಲವನ್ನು ನೋಡ್ಬೋದು. ಇನ್ನು ಯಮಗಂಡ ಕಾಲ ಮಧ್ಯಾಹ್ನ ಮೂರು ಗಂಟೆ ಮೂವತ್ನಾಲ್ಕು ನಿಮಿಷದಿಂದ ಐದು ಗಂಟೆ ಒಂಬತ್ತು ನಿಮಿಷದವರೆಗೆ ಈ ದಿನ ನಾವು ಯಮಗಂಡ ಕಾಲವನ್ನು ಕೂಡ ತಿಳ್ಕೊಳ್ಬೋದಾಗಿದೆ. ಇನ್ನು ಗುಳಿಕ ಕಾಲ ಏಳು ಗಂಟೆ ನಲವತ್ತೆರಡು ನಿಮಿಷದಿಂದ ಒಂಬತ್ತು ಗಂಟೆ ಹದಿನಾರು ನಿಮಿಷದವರೆಗೆ ಇದನ್ನ ಗುಳಿಕ ಕಾಲವನ್ನು ಕೂಡ ತಿಳ್ಕೊಳ್ಬೋದು. ಇನ್ನು ಬ್ರಾಹ್ಮಿ ಮುಹೂರ್ತ ನಾಲ್ಕು ಗಂಟೆ ಮೂವತ್ತಾರು ನಿಮಿಷದಿಂದ ಐದು ಗಂಟೆ ಇಪ್ಪತ್ತೊಂದು ನಿಮಿಷದವರೆಗೆ ಇದನ್ನ ಗುಳಿಕ ಕಾಲವನ್ನು ಕೂಡ ನಾವು ತಿಳ್ಕೊಳ್ಬೋದು. ನೋಡಿ, ಜಪ ತಪ ಹೋಮ ಹವನಾರ್ಗಳು ಮಾಡ್ಕೊಳ್ಳುವಂಥವ್ರು ಯಾರಾದರೂ ಮನೆಯಲ್ಲಿ ಈ ಯಾವ್ದಾದ್ರು ಒಂದು ಎಕ್ಸಾಮ್ಸ್ ನೋಡ್ತಾ ಇರ್ತಾರೆ, ಯಾವುದಾದ್ರೂ ಪರೀಕ್ಷೆ ತಗೊಳ್ಬೇಕು ಅನ್ಕೊಳ್ತಾ ಇರ್ತೀರಾ, ಏನಾದರೂ ನೀವು ಓದಿದ್ದು ತಲೆಯಲ್ಲಿ ನಿಲ್ತಾ ಇಲ್ಲ ಅಂತಂತಂದ್ರೆ ಈ ಒಂದು ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ನೀವು ಅಭ್ಯಾಸಗಳನ್ನು ಮಾಡಿಕೊಂಡಾಗ ನಿಮಗೆ ಅದು ಬೇಗನೆ ತಲೆಗೋಗುವಂಥದ್ದಾಗುತ್ತೆ. ಇನ್ನು ತುಂಬ ವಿಶೇಷವಾಗಿರುವಂತಹ ಅನುಕೂಲಗಳು ಕೂಡ ಆಗುವಂಥದ್ದಾಗುತ್ತೆ ಈ ಬ್ರಾಹ್ಮಿ ಮುಹೂರ್ತದಿಂದ. ಹಾಗೆ ಈ ದಿನದ ಸೂರ್ಯೋದಯ ಮತ್ತು ಸೂರ್ಯಾಸ್ತಮವನ್ನು ತಿಳ್ಕೊಳ್ಳೋಣ. ಈ ದಿನ ಸೂರ್ಯದ ಬೆಳಿಗ್ಗೆ ಆರು ಗಂಟೆ ಏಳು ನಿಮಿಷಕ್ಕೆ ಸೂರ್ಯೋದಯವಾದರೆ ಸಂಜೆ ಸೂರ್ಯಾಸ್ತಮ ಆರು ಗಂಟೆ ನಲವತ್ತ ನಾಲ್ಕು ನಿಮಿಷಕ್ಕೆ ಈ ದಿನ ಸೂರ್ಯ ಅಸ್ತಮವಾಗುವುದನ್ನು ಕೂಡ ನಾವು ನೋಡ್ಬೋದಾಗಿದೆ.
ವೀಕ್ಷಕರೇ, ಪಂಚಾಂಗದ ವಿಚಾರಗಳು ಹೇಗಿದೆ ಗುರುಗಳಿಂದ ತಿಳಿದುಕೊಂಡಿದ್ದೇವೆ. ಇನ್ನು ದ್ವಾದಶ ರಾಶಿಗಳ ಫಲಾನುಫಲ ಕಾರ್ಯಕ್ರಮದಲ್ಲಿ ನೀವು ಕೂಡ ಕರೆ ಮಾಡಬಹುದು. ಕರೆ ಮಾಡಿದಾಗ ನಿಮ್ಮ ಯಾವುದೇ ಸಮಸ್ಯೆಗಳು ಇದ್ರೂ ಸಹ ಗುರುಗಳಿಂದ ನೇರವಾಗಿ ಪರಿಹಾರಗಳನ್ನ ಕಂಡುಕೊಳ್ಳಬಹುದಾಗಿದೆ. ಇನ್ನು ಇವತ್ತು ಹನ್ನೆರಡು ರಾಶಿಗಳ ಫಲಾನುಫಲ ಹೇಗಿದೆ ಗುರುಗಳಿಂದ ತಿಳಿದುಕೊಳ್ಳೋಣ.
ನಮಸ್ತೇಸ್ತು ಮಹಾಮಾಗೆ ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರಗದಾ ಹಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ. ತುಂಬ ವಿಶೇಷವಾಗಿರುವಂತಹ ವರಮಹಾಲಕ್ಷ್ಮಿ ವ್ರತ ಮಾಡುವಂತಹ ದಿನ ಆಗಿರೋದ್ರಿಂದ ಇವತ್ತು ಎಲ್ಲರಿಗೂ ಕೂಡ, ನಾಡಿನ ಸಮಸ್ತ ಜನತೆಗೂ ಕೂಡ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳೊಂದಿಗೆ ದ್ವಾದಶ ರಾಶಿಗಳು ನೋಡೋಣ ಈ ದಿನ. ನೋಡಿ, ಮೇಷ, ವೃಷಭ, ಮಿಥುನ, ಕಟಕ, ಸಿಂಹ, ಕನ್ಯಾ, ತುಲ, ವೃಶ್ಚಿಕ, ಧನಸ್ಸು, ಮಕರ, ಕುಂಭ ಮತ್ತೆ ಮೀನರಾಶಿ. ಈ ಹನ್ನೆರಡು ರಾಶಿಗಳನ್ನು ನಾವು ದ್ವಾದಶ ರಾಶಿಗಳು ಅಂತ ಹೇಳುವಂಥದ್ದು. ಈ ದಿನ ಈ ದ್ವಾದಶ ರಾಶಿಗಳಿಗೆ ಏನೆಲ್ಲ ಫಲಗಳಿದೆ, ಏನೆಲ್ಲ ಅನಾನುಕೂಲಗಳಿದೆ ಮತ್ತೆ ಏನೆಲ್ಲ ಅನುಕೂಲಗಳಿದೆ ನೋಡುವಂಥದ್ದು. ಇದರೊಟ್ಟಿಗೆ ಧಾರ್ಮಿಕ ವಿಚಾರವಾಗಿ ಈ ದಿನ ನಾವು ವರಮಹಾಲಕ್ಷ್ಮಿ ವ್ರತದಲ್ಲಿ ತುಂಬ ವಿಶೇಷವಾಗಿರುವಂತಹ ಕೆಲವು ಮಹತ್ವ ಆಗಿರುವಂತಹ ವಿಷಯಗಳನ್ನು ಕುರಿತು ನಾನು ನಿಮಗೆ ವಿಚಾರಗಳನ್ನು ತಿಳಿಸ್ಕೊಡ್ತೇನೆ ಇವತ್ತು. ಇದರ ಜೊತೆ ನೋಡಿ, ತುಂಬ ವಿಶೇಷ, ಕೆಲವರು ಸೂತಕ ಇದೆ ಗುರುಗಳ, ನಾವು ಯಾವ ರೀತಿ ಇವತ್ತು ವ್ರತ ಮಾಡಬೇಕು ಮಾಡಬಾರ್ದು, ನಮಗೆ ಯಾವುದೋ ಒಂದು ಮರಣ ಆಗಿರುತ್ತೆ ಅಥವಾ ಯಾವುದೋ ಒಂದು ಜನನ ಆಗಿರುತ್ತೆ, ಸೂತಕ ಇದೆ, ನಾವು ಈ ಒಂದು ವರ್ಷ ಈ ವರ್ಷ ವ್ರತಾಚರಣೆ ಮಾಡಬೇಕು ಮಾಡಬಾರ್ದು ಅಂತೆಲ್ಲ ಕೆಲವೊಂದು ದುಗುಡ ಇರುತ್ತೆ, ಕೆಲವು ಎರಡೆರಡು ಮನಸ್ಸು ಇಟ್ಕೊಂಡಿರ್ತೀರ. ಹಾಗಾಗಿ ಈ ದಿನ ಯಾವ ರೀತಿ ಸೂತಕದ ವಿಚಾರ ಯಾವ ರೀತಿ ಅನ್ನೋದು ಕೂಡ ನಾನು ತಿಳಿಸ್ಕೊಡ್ತೇನೆ ನಿಮಗೆ. ಪ್ರಥಮ ರಾಶಿ ಮೇಷರಾಶಿಯವರಿಗೆ ನೋಡೋಣ, ಎಲ್ಲ ಅನುಕೂಲಗಳಿದೆ ಅಥವಾ ಅನಾನುಕೂಲಗಳಿದೆ ಅಂತ. ಇದನ್ನ ಮೇಷರಾಶಿಯವರಿಗೆ ವ್ಯಾಪಾರದಲ್ಲಿ ಮಿತ್ರರ ಸಹಕಾರ ಸಿಗುತ್ತದೆ ಅಂತ ಹೇಳ್ತಾ ಇದ್ರು. ನೋಡಿ, ಯಾರೆಲ್ಲ ಮೇಷರಾಶಿಗಳಿದ್ದೀರಾ ನಿಮಗೆ ವ್ಯಾಪಾರ ತುಂಬ ಚೆನ್ನಾಗಾಗುತ್ತೆ, ಮಿತ್ರರ ಸಹಕಾರ, ಸ್ನೇಹಿತರಿಂದ ಅನುಕೂಲಕರವಾದ ದಿನ ಅಂತ ಹೇಳ್ತಾ ಇದೆ. ವಿದೇಶದಲ್ಲಿ ವಿದ್ಯಾಭ್ಯಾಸದ ವಿಚಾರದಲ್ಲಿ ಪ್ರಯತ್ನಕ್ಕೆ ತಕ್ಕ ಪ್ರತಿಫಲ ಪ್ರಾಪ್ತಿ ಆಗುತ್ತೆ. ನೋಡಿ, ಯಾರೆಲ್ಲ ಮೇಷರಾಶಿಗಳಿದ್ದೀರಾ, ಕೆಲವರು ತುಂಬಾ ಚೆನ್ನಾಗಿ ಓದ್ತಾ ಇರ್ತೀರಾ, ನೀವು ಏನೋ ವಿದೇಶದಲ್ಲಿ ಹೋಗಿ ಹೋಗಿ ಒಂದು ಏನೋ ಒಂದು ಓದಬೇಕು, ಯಾವುದೋ ಒಂದು ಸ್ಟಡಿ ಮಾಡಬೇಕು ಅನ್ಕೊಳ್ತಾ ಇರ್ತೀರಾ, ತುಂಬಾ ಆಸಕ್ತಿ ಹೊಂದಿರ್ತೀರಾ, ಅಂಥವ್ರಿಗೆ ಇವತ್ತು ಶುಭಪ್ರದವಾಗಿರುವಂತಹ ದಿನ. ಪ್ರಯತ್ನ ಪಟ್ಟರೆ ಫಲ ಅಂತ ಹೇಳ್ತೇವೆ. ನೋಡಿ, ಜಾತಕದಲ್ಲಿ ಇರುವಂಥದ್ದು ಪ್ರಯತ್ನಕ್ಕೆ ಪ್ರತಿಫಲ ನಿಮಗೆ ಈ ದಿನ ಲಭಿಸುತ್ತೆ ಅಂತ ಹೇಳ್ತದೆ. ಹಾಗಾಗಿ ಸುಮ್ಮನೆ ಮನೇಲಿ ಇದ್ದು ಅಥವಾ ಅದ್ರ ಬಗ್ಗೆ ಚಿಂತನೆ ಮಾಡೋದು, ಯಾಕಂದ್ರೆ ಏನೋ ತುಂಬ ಕಷ್ಟಪಟ್ಟಿರ್ತೀರಾ, ಎಷ್ಟೋ ಸತಿ ಅದರಿಂದ ನಿಮಗೆ ತೊಂದರೆ ಆಗಿರುತ್ತೆ, ಬೇಜಾರು ಮಾಡ್ಕೊಂಡ್ಬಿಟ್ಟಿರ್ತೀರಾ. ಯಾಕಂದ್ರೆ ಎಲ್ಲೋ ವಿದೇಶಕ್ಕೆ ಹೋಗಿ ಓದಬೇಕು ಅಂದ್ರೆ ಅದು ಸಾಮಾನ್ಯ ವಿಚಾರ ಅಲ್ಲ. ಅದು ಎಷ್ಟೋ ತೊಂದರೆಗಳು, ತೊಡಕುಗಳು ಬರ್ತದೆ, ಆತಂಕಗಳಾಗಿರುತ್ತೆ, ಎಷ್ಟೋ ಕಷ್ಟ ನಷ್ಟಗಳನ್ನು ನೀವು ಅನುಭವಿಸಿರ್ತೀರ. ಆದರೆ ಯಾವತ್ತೇ ಧೃತಿಗೆಡ ಧೃತಿಗೆಡುವ ಅವಶ್ಯಕತೆ ಇಲ್ಲ. ಈ ದಿನ ನೋಡಿ ನಿಮಗೆ ಸಂಕಲ್ಪ ನೆರವೇರುತ್ತೆ. ಇವತ್ತು ಶುಕ್ರವಾರ ವರಮಹಾಲಕ್ಷ್ಮಿಯ ಪ್ರಾರ್ಥನೆಯೊಂದಿಗೆ ದಿನವನ್ನು ಇವತ್ತು ಆ ವಿದೇಶಕ್ಕೆ ಸಂಬಂಧಪಟ್ಟಂತಹ ನೀವು ಓದಿನ ವಿಚಾರವಾಗಿ ನೀವು ಕೆಲಸ ಕಾರ್ಯಗಳನ್ನು ಮಾಡ್ಕೊಳ್ಳಿ, ಅನುಕೂಲ ಆಗುತ್ತೆ ದಿನ ಮೇಷರಾಶಿಯವರಿಗೆ. ಇನ್ನು ವೃಷಭ ರಾಶಿಯವರಿಗೆ ಇದನ್ನು ನೋಡಿದಾಗ ಆಸ್ತಿ ವಿಷಯದಲ್ಲಿ ಎಚ್ಚರಿಕೆ ವಹಿಸುವುದು ಸೂಕ್ತ. ನೋಡಿ, ಯಾರೆಲ್ಲ ವೃಷಭ ರಾಶಿಗಳಿದ್ದೀರಾ ಆಸ್ತಿ ವಿಚಾರದಲ್ಲಿ ತುಂಬ ಬಹು ಎಚ್ಚರಿಕೆಯಿಂದ ಇರಬೇಕು ಅಂತ ಹೇಳ್ತಾ ಇದೆ. ನೋಡಿ, ಯಾರೋ ನಿಮಗೆ ಮೋಸ ಮಾಡ್ಬೋದು ಅಥವಾ ನೀವೇ ಮೋಸ ಹೋಗ್ಬಿಡ್ತೀರಾ. ಆಸ್ತಿ ಹಂಚಿಕೆ ವಿಚಾರ ಆಗಲಿ, ಆಸ್ತಿ ಮಾರಾಟ ವಿಚಾರ ಆಗಲಿ, ಅಥವಾ ಆಸ್ತಿಯನ್ನು ಕೊಂಡುಕೊಳ್ಳುವ ವಿಚಾರ ವಿಚಾರ ಆಗಲಿ, ಸ್ವಲ್ಪ ಜಾಗೃತರಾಗಿ ಇರಬೇಕಾಗುತ್ತಿದೆ ವೃಷಭ ರಾಶಿಯವರು. ಇನ್ನು ಆರ್ಥಿಕ ಕೊರತೆ ನೀಗುವುದರಿಂದ ನೆಮ್ಮದಿ ದೊರೆಯುತ್ತದೆ ಅಂತ ಹೇಳ್ತಾರೆ. ನೋಡಿ, ನೆಮ್ಮದಿಯ ವಿಚಾರ ಯಾವ ವಿಚಾರಕ್ಕೆ ಅಂದರೆ ಒಂದು ಹಣಕಾಸಿನ ವಿಚಾರವಾಗಿ ಆರ್ಥಿಕ ಒಂದು ಗೊಂದಲದಿಂದ ಇರ್ತೀರಾ, ಆರ್ಥಿಕ ಸಂಕಷ್ಟದಿಂದ ಆರ್ಥಿಕ ಕೊರತೆ ನೀಗುವುದರಿಂದ ಏನಾಗುತ್ತೆ ನೋಡಿ, ಹಣದ ಅಭಾವ ಕಡಿಮೆ ಆಗುತ್ತೆ ಅಂತ ಹೇಳ್ತಾ ಇದೆ. ಏನಾದರೂ ಈ ದುಡ್ಡಿನಿಂದ ತುಂಬ ಕಷ್ಟ ಆಗ್ತೈತೆ, ಮನೇಲಿ ದುಡ್ಡು ನಿಲ್ತಾ ಇಲ್ಲ, ಅಥವಾ ಯಾರಿಗೋ ಹಣ ಕೊಟ್ಬಿಟ್ಟಿರ್ತೀರ, ಕೊಡ್ತಾ ಇರಲ್ಲ, ಆ ರೀತಿನಾದ್ರೂ ನೋಡಿ ವರಮಹಾಲಕ್ಷ್ಮಿಯನ್ನ ಪ್ರಾರ್ಥನೆ ಮಾಡ್ಕೊಂಡು ದಿನವನ್ನು ಕಳೀರಿ ಇವತ್ತು. ಈಗ ಮಹಾಲಕ್ಷ್ಮಿಯ ಅನುಗ್ರಹ ಆಶೀರ್ವಾದದಿಂದ ನಿಮಗೆ ಒಂದು ಆ ಕೊರತೆ ನೀಗುವಂಥದ್ದು ಕೂಡ ಆಗುತ್ತಿದೆ ನಾ ವೃಷಭ ರಾಶಿಯವರಿಗೆ.
ಇನ್ನು ಮಿಥುನ ರಾಶಿಯವರಿಗೆ ನೋಡಿದಾಗ ವ್ಯವಹಾರದಲ್ಲಿ ಎಚ್ಚರಿಕೆ ವಹಿಸಿ ಅಂತ ಹೇಳ್ತಾ ಇದೆ. ಯಾರೆಲ್ಲ ಮಿಥುನ ರಾಶಿಗಳಿದ್ದೀರಾ ತುಂಬ ಎಚ್ಚರಿಕೆಯಿಂದ ಇರಬೇಕು. ಏನಾದರೂ ಇದನ್ನ ವ್ಯವಹಾರ ಇಟ್ಕೊಂಡಿದ್ರೆ ಕೆಲವೊಂದು ವ್ಯವಹಾರ ಅವಶ್ಯಕತೆ ಇಲ್ಲ ಅಂತ ಹೇಳ್ತೀವಿ. ಇವತ್ತು ಶುಕ್ರವಾರ ಯಾವುದೇ ವ್ಯವಹಾರ ಮಾಡ್ಕೊಬೋದು, ಆದರೆ ಕೆಲವೊಂದು ವ್ಯವಹಾರದಲ್ಲಿ ನಿಮಗೆ ಶುಭಪ್ರದ ಇರುತ್ತೆ, ಎಲ್ಲರಿಗೂ ಇದು ಹೇಳುವಂಥದ್ದಲ್ಲ. ಹಾಗಾಗಿ ಮಿಥುನ ರಾಶಿಯವರು ಯಾರಿದ್ದೀರಾ ಸ್ವಲ್ಪ ವ್ಯವಹಾರದಲ್ಲಿ ಎಚ್ಚರಿಕೆಯಿಂದ ಇರಬೇಕು. ಸಹಕಾರ ಸಂಘಗಳ ಕ್ಷೇತ್ರದವರಿಗೆ ಉತ್ತಮ ಲಾಭ. ಮಿಥುನ ರಾಶಿಯವರು ಯಾರೆಲ್ಲ ಈ ಸಹಕಾರ ಸಂಘಗಳನ್ನು ನಡೆಸ್ತಾ ಇರ್ತೀರಾ ಅಥವಾ ಅಲ್ಲಿ ಕೆಲಸ ಮಾಡ್ತಾ ಇರ್ತೀರಾ ಅಂಥವ್ರಿಗೆ ಉತ್ತಮವಾದ ಫಲ ಅಂತ ಹೇಳ್ತಾ ಇದೆ. ಲಾಭಾಂಶ ಕೂಡ ಹೆಚ್ಚಾಗುವಂಥದ್ದಾಗುತ್ತಿದ್ದಿನ ಮಿಥುನ ರಾಶಿಯವರಿಗೆ. ಇನ್ನು ಕಟಕ ರಾಶಿಯವರಿಗೆ ನೋಡೋಣ. ಇದನ್ನ ಮನೆಯ ಮಂಗಳ ಕಾರ್ಯಗಳು ನಡೆಯುತ್ತದೆ ಅಂತ ಹೇಳ್ತೀವಿ. ಸಾಮಾನ್ಯವಾಗಿರುವಂಥದ್ದೇ ಮನೆಯಲ್ಲಿ ಮಂಗಳ ಕಾರ್ಯಗಳು ನಡೀತಾ ಇರುತ್ತೆ. ಇವತ್ತು ಶುಭ ಮಂಗಳವಾಗಿರುವಂತಹ ವರಮಹಾಲಕ್ಷ್ಮಿ ವ್ರತ ಆಗಿರೋದ್ರಿಂದ ಇವತ್ತು ವ್ರತದ ಒಂದು ವಿಶೇಷವಾಗಿ ಮನೆಯಲ್ಲಿ ಪೂಜೆ ಪುನಸ್ಕಾರಗಳು ಕೂಡ ನಡೀತಾ ಇರುತ್ತೆ. ಅದರಲ್ಲಿ ನೀವು ಕೂಡ ಭಾಗಿಯಾಗಿ ನಿಮಗೆ ಅಭೀಷ್ಟ ಸಿದ್ಧಿಯಾಗುತ್ತೆ. ಮಾನಸಿಕ ನೆಮ್ಮದಿ ಕೂಡ ಕಳೆದುಕೊಳ್ಳುವ ಸಾಧ್ಯತೆ ಇದೆ. ಆದರೆ ಸ್ವಲ್ಪ ಜಾಗೃತ ಇರಬೇಕು. ಮನೇಲಿ ಶುಭ ಕಾರ್ಯ ಆಗ್ತಾ ಇರುತ್ತೆ, ಆದರೆ ಸ್ವಲ್ಪ ಏನೋ ಮನಸ್ಸಿಗೆ ಸ್ವಲ್ಪ ಏನೋ ಕಷ್ಟವಾಗುವಂಥದ್ದು, ನೆಮ್ಮದಿ ಕಳ್ಕೊಳ್ತೀರಾ, ಅದೆಲ್ಲ ಇರುತ್ತೆ. ಸ್ವಲ್ಪ ಯಾವುದೋ ಒಂದು ವಿಚಾರವನ್ನು ನೀವು ಅದನ್ನೇ ನೀವು ನೆನೆಸ್ಕೊಳ್ತಾ ಸ್ವಲ್ಪ ತೊಂದರೆ ಒಳಗಾಗುವಂತಹ ಮುನ್ಸೂಚನೆ ಇರೋದ್ರಿಂದ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕಾಗುತ್ತೆ ಈ ದಿನ ಕರ್ಕಾಟಕ ರಾಶಿಯವರು. ಸಿಂಹರಾಶಿಯವರಿಗೆ ನೋಡಿದಾಗ ಕೆಲಸ ಕಾರ್ಯದಲ್ಲಿ ಹಿನ್ನಡೆ. ನೋಡಿ, ಯಾರೆಲ್ಲ ಸಿಂಹರಾಶಿಗಳಿದ್ರೆ ಸ್ವಲ್ಪ ಕೆಲಸ ಕಾರ್ಯದಲ್ಲಿ ಹಿನ್ನಡೆ ಅಂತ ಹೇಳ್ತಾ ಇದೆ. ಯಾವುದೋ ಒಂದು ಕೆಲಸ ಆಗ್ಬೇಕಾಗಿರುತ್ತೆ, ಅದು ಆಗ್ತಾ ಇರಲ್ಲ, ಏನೋ ತೊಂದರೆ ಆಗ್ಬೋದು, ಯಾವುದೋ ಅಡೆತಡೆಗಳು ಬರ್ಬೋದು, ಅಡಚಣೆಗಳು ಆಗ್ಬೋದು. ಸ್ವಲ್ಪ ನೋಡಿಕೊಂಡು ಕೆಲಸ ಕಾರ್ಯಗಳನ್ನ ಮಾಡ್ಕೊಳ್ಳಿ, ಹಿನ್ನಡೆ ಅಂತ ತೋರಿಸ್ತಾ ಇದೆ. ಅನಿರೀಕ್ಷಿತ ಧನಲಾಭ ಸಾಧ್ಯತೆ ಇದೆ. ಆದರೆ ಸಿಂಹರಾಶಿಯವರಿಗೆ ಅನಿರೀಕ್ಷಿತ ನೀವು ಅಂದ್ಕೊಂಡಿರಲ್ಲ ಆ ರೀತಿ ಹಣ ಬರುವಂಥದ್ದಾಗುತ್ತೆ. ಧನಾಗಮನದ ನಿರೀಕ್ಷೆ ಇದನ್ನ ನೀವು ಮಾಡ್ಬೋದು ಅಂತ ಹೇಳ್ತಾ ಇದೆ ಸಿಂಹರಾಶಿಯವರಿಗೆ. ಇನ್ನು ಕನ್ಯಾ ರಾಶಿಯವರಿಗೆ ನೋಡಿದಾಗ ನೌಕರರಿಗೆ ಹೆಚ್ಚಿನ ಅಧಿಕಾರ ದೊರೆಯುವಂಥದ್ದು. ಯಾರೆಲ್ಲ ಈ ಕನ್ಯಾ ರಾಶಿಯವರು ಎಲ್ಲೋ ಒಂದ್ ಹತ್ರ ಕೆಲಸ ಕಾರ್ಯ ಮಾಡ್ತಾ ಇರ್ತಿರಲ್ಲ ಅವ್ರಿಗೆ ಇದನ್ನ ಇನ್ನೂ ಅಧಿಕಾರ ಹೆಚ್ಚಾಗುತ್ತೆ. ಅಂದ್ರೆ ನಿಮ್ಗೆ ನಿಮ್ಮ ಮೇಲೆ ಜವಾಬ್ದಾರಿ ಹೆಚ್ಚಾಗುವಂಥದ್ದಾಗುತ್ತೆ. ಮುಂಬಡ್ತಿ ಸಿಗುವಂತಹ ಸಾಧ್ಯತೆ ಇರುತ್ತೆ. ನೀವು ಮಾಡುವಂಥ ಕೆಲಸ ಕಾರ್ಯಕ್ಷೇತ್ರದಲ್ಲಿ ಎಲ್ಲ ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಾ ಇರ್ತೀರಾ, ಏನೋ ಗುರುತಿಸುವಂಥದ್ದು ಆಗಿರಲ್ಲ ನಿಮ್ಮನ್ನು ಇಷ್ಟು ದಿನ. ನೋಡಿ, ಇವತ್ತು ಆ ಒಂದು ಕೆಲಸ ಆಗುತ್ತೆ, ನಿಮ್ಗೆ ಅಧಿಕಾರ ಹೆಚ್ಚಾಗುವಂಥದ್ದು ಕೂಡ ಆಗುತ್ತೆ. ವ್ಯಾಪಾರಿಗಳಿಗೆ ಉತ್ತಮ ಲಾಭ ಕೂಡ ದೊರೆಯುವಂಥದ್ದು. ನೋಡಿ, ಯಾರೆಲ್ಲ ಕನ್ಯಾ ರಾಶಿಗಳು ವ್ಯಾಪಾರಸ್ಥರು ಇರ್ತೀರಾ, ಲಾಭಾಂಶ ಹೆಚ್ಚು ಅಂತ ಹೇಳ್ತಾ ಇದ್ದೀನಿ ನೋಡಿ ನಿಮಗೆ. ಯಾಕಂದ್ರೆ ವ್ಯಾಪಾರ ಇವತ್ತು ಚೆನ್ನಾಗಿ ಆಗುತ್ತೆ. ವ್ರತಗಳು, ಶ್ರಾವಣ ಮಾಸ, ಶ್ರಾವಣ ಶನಿವಾರಗಳು ಬರ್ತಾ ಇರೋದ್ರಿಂದ ತುಂಬ ವಿಶೇಷಗಳು, ವ್ಯಾಪಾರಗಳೆಲ್ಲವೂ ಕೂಡ ನಿಮ್ಗೆ ಅನುಕೂಲ. ಯಾವ ವ್ಯಾಪಾರ ಆದ್ರೂ ಆಗ ನೋಡಿ, ಕೆಲವೊಬ್ರು ಹಣ್ಣು ಹಂಪಲು ವ್ಯಾಪಾರ ಮಾಡ್ತಾ ಇರ್ತೀರಾ, ತರಕಾರಿಗಳು ವ್ಯಾಪಾರ ಮಾಡ್ತಾ ಇರ್ತೀರಾ, ಕೆಲವರು ಬಟ್ಟೆ ಬರೆಗಳನ್ನ ವ್ಯಾಪಾರ ಮಾಡ್ತಾ ಇರ್ತಾರೆ. ಎಲ್ಲರಿಗೂ ಕೂಡ ಶುಭಪ್ರದವಾಗಿರುವಂಥದ್ದು. ಶ್ರಾವಣ ಮಾಸ ಬಂದಾಗಲೇ ವ್ಯಾಪಾರ ಅಭಿವೃದ್ಧಿಯ ಸಂಕೇತ ಕೊಡಿರುತ್ತೆ. ಇವತ್ತು ಕನ್ಯಾ ರಾಶಿಯವರಿಗೂ ಕೂಡ ವ್ಯಾಪಾರದಲ್ಲಿ ಅಭಿವೃದ್ಧಿ ಅನುಕೂಲಗಳು ಕೂಡ ಆಗುವಂಥದ್ದು ಇದೇ ದಿನ ಕನ್ಯಾ ರಾಶಿಯವರಿಗೆ.
ವೀಕ್ಷಕರೇ, ಆರು ರಾಶಿಗಳ ಫಲಾನುಫಲ ಹೇಗಿದೆ ಗುರುಗಳಿಂದ ತಿಳಿದುಕೊಂಡಿದ್ದೇವೆ. ಇನ್ನುಳಿದ ರಾಶಿಗಳ ಫಲಾನುಫಲ ಜೊತೆಗೆ ಧಾರ್ಮಿಕ ಚಿಂತನೆಯ ವಿಚಾರಗಳನ್ನು ತಿಳಿದುಕೊಳ್ಳೋಣ. ಕಾರ್ಯಕ್ರಮದಲ್ಲಿ ಸಣ್ಣದೊಂದು ವಿರಾಮ.
One-stop solution for all electrical services. We undertake all kinds of BESCOM licensing, inspectorate licensing, solar licensing, government electrical projects, A M Cs of transformers, D G sets, lifts, H T yard, M E P projects, solar power projects, residential layout poles and U G electrification works, street light, L T and H T electrical works on a turnkey or individual basis. Discover the app that makes life easier. Our office address: first floor, number twenty-six, beside Metro Station, Sandal Soap Factory, Suburb, Rajajinagar, Bengaluru, Karnataka, five six zero zero five five. Our website, hello power dot in. Mail I D, reaches at the rate of hello power dot in. Office number zero eight zero two three three two two six six nine. Customer care number one eight zero zero five six nine two two seven seven.
Varamahalakshmi ಹಬ್ಬದ ಶಾಸ್ತ್ರೋಕ್ತ ವಿಧಿವಿಧಾನಗಳು ನಿಮಗೆ ಗೊತ್ತಾ? ಪಾರ್ವತಿ ಮಾತೆ ವರಮಹಾಲಕ್ಷ್ಮಿ ವ್ರತವನ್ನು ಮಾಡಿದ್ದೇಕೆ? ವರಮಹಾಲಕ್ಷ್ಮಿ ಹಬ್ಬವನ್ನ ಯಾವ ರೀತಿ ಆಚರಣೆ ಮಾಡಬೇಕು? ಅಷ್ಟೈಶ್ವರ್ಯ ಪ್ರಾಪ್ತಿಗಾಗಿ ಯಾವ ನಿಯಮಗಳನ್ನು ಪಾಲಿಸಬೇಕು?
ಈ ಎಲ್ಲ ಸಮಗ್ರ ಮಾಹಿತಿಯನ್ನ ತಿಳಿಸ್ಕೊಡ್ತೇನೆ ನಾನು ನಿಮ್ಮ Acharya Guruji.
ವರವ ಕೊಡೆ ಮಹಾಲಕ್ಷ್ಮಿ ವೀಕ್ಷಿಸಿ ಬೆಳಗ್ಗೆ ಎಂಟು ಐವತ್ತೇಳಕ್ಕೆ.
ನ್ಯಾಯ, ನೀತಿ, ಧರ್ಮದ ನೆಲದಲ್ಲಿ ಸತ್ಯ ಅಸತ್ಯಗಳ ನಡುವೆ ಯುದ್ಧ. ಶಾಂತಿಯ ಕ್ಷೇತ್ರದಲ್ಲಿ ಕ್ರಾಂತಿಯ ಕಹಳೆ, ಪರ ವಿರೋಧದ ಜ್ವಾಲೆ. ನಾಲ್ವರ ಮೇಲೆ ಹಲ್ಲೆ, ಧರ್ಮಸ್ಥಳ ಧಗ ಧಗ. ಸೂತ್ರಧಾರರು ಯಾರು? ಎಸ್ಐಟಿ ತನಿಖೆ, ಬುರುಡೆ ರಹಸ್ಯ, ಕಗ್ಗತ್ತಲ ಕಾಡಿನ ಕರಾಳ ಸತ್ಯಗಳು. ಧರ್ಮ ಯುದ್ಧ ವೀಕ್ಷಿಸಿ ಸಂಜೆ ನಾಲ್ಕು ಇಪ್ಪತ್ತೇಳಕ್ಕೆ.
ವಿರಾಮದ ನಂತರ Bruhath Jatakam ಕಾರ್ಯಕ್ರಮಕ್ಕೆ ಮತ್ತೆ ಸ್ವಾಗತ. ವೀಕ್ಷಕರೇ, ಇನ್ನುಳಿದ ರಾಶಿಗಳ ಫಲಾನುಫಲ ಈ ದಿನ ಹೇಗಿದೆ ಗುರುಗಳಿಂದ ತಿಳಿದುಕೊಳ್ಳೋಣ. ಗುರುಗಳೇ,
ಮುಂದಿನ ರಾಶಿ ತುಲಾ ರಾಶಿ. ದಿನ ತುಲಾರಾಶಿಯವರಿಗೆಲ್ಲ ಅನುಕೂಲಗಳಿದೆ ಅಥವಾ ಅನಾನುಕೂಲಗಳಿದೆ ನೋಡೋಣ. ನೂತನ ವ್ಯಾಪಾರಿಗಳಿಗೆ ಉತ್ತಮ ಕಾಲ. ನೋಡಿ, ಯಾರೆಲ್ಲ ತುಲಾರಾಶಿಯವರು ಹೊಸದಾಗಿ ಏನೋ ಒಂದು ವ್ಯಾಪಾರ ಪ್ರಾರಂಭ ಮಾಡ್ತಾ ಇರ್ತೀರಾ, ಏನೋ ಒಂದು ಭಗವಂತನ ದಯೆಯಿಂದ ಏನೋ ಒಂದು ಕೆಲಸ ಕಾರ್ಯ ಆಗಬೇಕು ಅಂತೇಳಿ ಹೊಸದಾಗಿ ಒಂದು ಸಂಕಲ್ಪ ಮಾಡಿ ಹೊಸ ಒಂದು ಒಂದು ಹೆಜ್ಜೆ ಮುಂದೆ ಇಟ್ಟಿರ್ತೀರಾ ನೋಡಿ, ಅನುಕೂಲ ಇದೆ ನಿಮಗೆ. ಹೊಸದಾಗಿ ಏನೆಲ್ಲ ಪ್ರಾರಂಭ ಮಾಡ್ತಿದ್ದೀರಾ ಅದರಿಂದ ತುಂಬ ವಿಶೇಷವಾದ ಉತ್ತಮ ಕಾಲ ಕೂಡ ಅಂತ ಹೇಳ್ತಾ ಇದ್ದೆ. ನಿಮ್ಮ ವ್ಯಾಪಾರ ಅಭಿವೃದ್ಧಿ ಸಂಕೇತ ಇದೆ. ಕೃಷಿಕರಿಗೆ ಹೆಚ್ಚಿನ ಲಾಭವಾಗಲಿದೆ. ಆರೋಗ್ಯದಲ್ಲಿ ಚೇತರಿಕೆ ಕೂಡ ಕಾಣುತ್ತೆ ಅಂತ ಹೇಳ್ತಾ ಇದ್ದೆ ನೋಡಿ. ಇವತ್ತು ತುಲಾರಾಶಿಯವರು ಯಾರು ಕೃಷಿಕರಿರ್ತೀರಾ ನೋಡಿ, ನಿಮಗೂ ಕೂಡ ತುಂಬ ವಿಶೇಷವಾಗಿರುವಂಥದ್ದು ಲಾಭದಾಯಕವಾಗಿದೆ. ಇದರೊಟ್ಟಿಗೆ ಆರೋಗ್ಯದಲ್ಲಿ ಕೂಡ ಚೇತರಿಕೆ ಕಾಣುತ್ತೆ. ಏನಾದರೂ ಆರೋಗ್ಯ ಸಮಸ್ಯೆ ಇದ್ರೆ ಅದು ನಿಮಗೆ ಪರಿಹಾರ ಆಗುವಂಥದ್ದು, ಆರೋಗ್ಯದಲ್ಲಿ ಚೇತರಿಕೆ ಕೂಡ ಕಾಣುವಂಥದ್ದಾಗುತ್ತೆ ದಿನ ತುಲಾರಾಶಿಯವರಿಗೆ. ಇನ್ನು ವೃಶ್ಚಿಕ ರಾಶಿಯವರಿಗೆ ನೋಡಿದಾಗ ಸ್ವಂತ ವ್ಯಾಪಾರದಲ್ಲಿ ಅಭಿವೃದ್ಧಿ. ಯಾರೆಲ್ಲ ವೃಶ್ಚಿಕ ರಾಶಿಗಳಿದ್ದೀರಾ ತುಂಬ ವಿಶೇಷವಾಗಿರುವಂಥದ್ದು. ಯಾರು ಓನ್ ಬಿಸ್ನೆಸ್ ಮಾಡ್ತಾ ಇರ್ತೀರಾ ನೋಡಿ, ನಿಮಗೆ ಆ ಬಿಸ್ನೆಸ್ ಡೆವಲಪ್ಮೆಂಟ್ ಆಗ್ತಾ ಇದೆ, ನಿಮಗೆ ಅಭಿವೃದ್ಧಿ ಆಗ್ತಾ ಇದೆ. ನಿಮಗೆ ಇವತ್ತು ವಸ್ತುಗಳು ಕಳವಾಗುವ ಸಾಧ್ಯತೆ ಹೆಚ್ಚಿದೆ. ಹಣಕಾಸಿನ ವಿಚಾರದಲ್ಲಿ ಎಚ್ಚರಿಕೆ ವಹಿಸಬೇಕಾದ್ರ ಜೊತೆ ವೃಶ್ಚಿಕ ರಾಶಿ ಯಾರಿದಿಲ್ಲ, ಯಾವುದೊಂದು ಬೆಲೆ ಬಾಳುವ ಐಷಾರಾಮಿ ವಸ್ತು ಕಳವಾಗುವಂತಹ ಮುನ್ಸೂಚನೆ ಕೂಡ ಇರೋದ್ರಿಂದ ಹೆಚ್ಚಿನ ಜಾಗ್ರತೆ ವಹಿಸಬೇಕು. ನಿಮ್ಮ ಬೆಲೆ ಬಾಳುವ ವಸ್ತು ನಿಮ್ಮ ಹತ್ರ ಯಾರೊಬ್ರು ಕಳ್ತನ ಮಾಡ್ಬೋದು ಅಥವಾ ಏನೋ ಕಳ್ಳ ನೀವೇ ಕಳ್ಕೊಳ್ಳುವಂಥದ್ದೆಲ್ಲ ಇರುತ್ತೆ. ಸ್ವಲ್ಪ ನೀವು ಜಾಗೃತರಾಗಿರಬೇಕಾಗುತ್ತೆ. ಹಣಕಾಸಿನ ವಿಷಯದಲ್ಲಿ ಎಚ್ಚರಿಕೆ ವಹಿಸಬೇಕು. ಯಾರೇ ಆಗಲಿ ವೃಶ್ಚಿಕ ರಾಶಿ ನೋಡಿ, ಹಣಕಾಸು ವಿಚಾರ ಕೂಡ ನೋಡಿ, ಎಲ್ಲ ಒಂದು ಹತ್ರ ಇವತ್ತು ವರಮಹಾಲಕ್ಷ್ಮಿ ಹಬ್ಬ ಆಗಿರೋದ್ರಿಂದ ಏನೋ ಆ ಒಂದು ಹಣ ಎಲ್ಲ ಇಟ್ಟು ಪೂಜೆ ಮಾಡ್ತಿರ್ಬೋದು, ಅಥವಾ ಯಾವುದೋ ಬೆಲೆ ಬಾಳುವ ಒಡವೆ ಆಭರಣಗಳಾಗ್ಬೋದು ಇಟ್ಟು ಪೂಜೆ ಮಾಡ್ತಾ ಇರ್ತೀರ. ಅದು ಅದು ಸುಮ್ಮನೆ ಅದೇನಾಗುತ್ತೆ, ತೊಂದರೆಗೊಳಗಾಗುವಂಥದ್ದಾಗುತ್ತೆ. ಸ್ವಲ್ಪ ಎಚ್ಚರಿಕೆಯಿಂದ ನೀವು ದಿನ ಕಳಿಬೇಕಾಗುತ್ತೆ. ಅಥವಾ ಏನೋ ಹಬ್ಬ ಅಂತೇಳಿ ಯಾವುದೋ ಒಡವೆ ಆಭರಣ ಹಾಕೊಂಡ್ಬಿಟ್ಟಿರ್ತೀರ, ಅದು ಏನೋ ತೊಂದರೆ ಆಗುವಂಥದ್ದೆಲ್ಲ ಆಗುತ್ತೆ. ಈ ರೀತಿ ಎಲ್ಲ ಜಾತಕ ಫಲದಲ್ಲಿರೋದ್ರಿಂದ ಸ್ವಲ್ಪ ನೀವು ಎಚ್ಚರಿಕೆ ವಹಿಸೋದು ಸೂಕ್ತ ವೃಶ್ಚಿಕ ರಾಶಿಯವರು. ಧನುರಾಶಿಯವರಿಗೆ ನೋಡಿದಾಗ ಆಟೋಮೊಬೈಲ್ಸ್ ಕೆಲಸದಲ್ಲಿ ಒತ್ತಡ ಹೆಚ್ಚಾಗಲಿದೆ ಅಂತ ಹೇಳ್ತಾ ಇದೆ. ಯಾರೆಲ್ಲ ಧನುರಾಶಿಯವರು ಇದ್ದೀರಾ, ಆಟೋಮೊಬೈಲ್ಸ್ ಅಲ್ಲಿ ಕೆಲಸ ಮಾಡ್ತಾ ಇರ್ತೀರಾ, ಒತ್ತಡದ ವಾತಾವರಣ ಇವತ್ತು. ಆಟೋಮೊಬೈಲ್ಸ್ ಅಂದರೆ ಸ್ವಲ್ಪ ಒತ್ತಡ ಒತ್ತಡದ ಒತ್ತಡದ ವಾತಾವರಣ ಇದ್ದೇ ಇರುತ್ತೆ. ಸ್ವಲ್ಪ ಎಲ್ಲಾದರೂ ಅಂದರೆ ಅದಕ್ಕೆ ಸಂಬಂಧಪಟ್ಟಂಥ ವಸ್ತುಗಳು ಮಾರಾಟ ಮಾಡೋದು, ಅದು ಕೊಂಡುಕೊಳ್ಳುವಂಥದ್ದು, ಅದಕ್ಕೆ ಸಂಬಂಧಪಟ್ಟಂತಹ ಕೆಲಸ ಕಾರ್ಯ ಮಾಡುವಂಥದ್ದು, ಸ್ವಲ್ಪ ಒತ್ತಡದ ವಾತಾವರಣ ಇದ್ದೇ ಇರುತ್ತೆ. ಇದರ ಹೆಚ್ಚಾಗುತ್ತೆ. ಮನೋರಂಜನೆಗೋಸ್ಕರ ಹೆಚ್ಚು ಸಮಯ ಕೂಡ ಕಳೆಯುವಿರಿ ಅಂತ ಹೇಳ್ತಾ ಇದೆ. ಸ್ವಲ್ಪ ಯಾಕಂದರೆ ಕೆಲಸದಲ್ಲಿ ಒತ್ತಡ ಜಾಸ್ತಿ ಆದರೆ ಮತ್ತೆ ಮಾನಸ ಮನಸ್ಸಿಗೂ ಸ್ವಲ್ಪ ಏನಾದರೂ ನೆಮ್ಮದಿ ಬೇಕಲ್ವ, ಹಾಗಾಗಿ ಮನೋರಂಜನೆಗೋಸ್ಕರ ಸ್ವಲ್ಪ ಸಮಯ ಮೀಸಲಿಡುವಂಥದ್ದಾಗುತ್ತೆ ಈ ದಿನ ಧನುರಾಶಿಯವರಿಗೆ. ಇನ್ನು ಮಕರ ರಾಶಿಯವರಿಗೆ ನೋಡಿದಾಗ ಸ್ವಂತ ಪ್ರಯತ್ನದಿಂದ ಹಣಕಾಸಿನ ವಿಚಾರದಲ್ಲಿ ಅನುಕೂಲ. ನೋಡಿ, ಯಾರೆಲ್ಲ ಮಕರ ರಾಶಿಗಳಿದ್ದೀರಾ, ಸ್ವಂತ ಪ್ರಯತ್ನದಿಂದ ನಿಮಗೆ ಅನುಕೂಲ ಹಣಕಾಸಿನ ವಿಚಾರದಲ್ಲಿ. ನೋಡಿ, ನೀವೇ ಕೆಲವೊಬ್ರು ಇರ್ತಾರೆ, ಯಾವುದೋ ಯಾವುದೋ ಕೆಲಸ ಆಗಬೇಕು ಅಂತ ಯಾರಿಗೋ ಒಬ್ಬರನ್ನ ಅದನ್ನ ನೇಮಕ ಮಾಡಿ ಬಿಟ್ಬಿಟ್ಟಿರ್ತೀರ, ಅದರಿಂದ ಕೆಲಸ ಆಗಲ್ಲ. ಇವತ್ತು ನಿಮ್ಮ ಕೆಲಸ ನೀವೇ ಮಾಡಬೇಕು. ನಿಮ್ಮ ಕೆಲಸಗಳನ್ನ ನೀವೇ ಅದಕ್ಕೆ ಕೈ ಹಾಕಿದ್ರೆ ಅದರಿಂದ ನೀವು ಧನಾಗಮನದ ನಿರೀಕ್ಷೆ ಮಾಡ್ಬೋದು. ಹಣಕಾಸಿನ ವಿಚಾರದಲ್ಲಿ ಅನುಕೂಲ ಅಂತ ಹೇಳ್ತಾ ಇದೆ. ಎಲ್ಲ ಕಾರ್ಯದಲ್ಲಿ ಕೂಡ ಆಸಕ್ತಿಯಿಂದ ಕಾರ್ಯನಿರ್ವಹಿಸಿ ನಿರ್ವಹಿಸುವಿರಿ ಅಂತ ಹೇಳ್ತೀವಿ. ನೋಡಿ, ಹಣ ಬಂದ್ರೆ ಕೆಲಸ ಚೆನ್ನಾಗಾಗುತ್ತೆ. ಯಾವಾಗ ನಾವು ಮಾಡುವಂತಹ ಕೆಲಸ ಕಾರ್ಯಗಳಿಗೆ ಭಗವಂತನ ಆಶೀರ್ವಾದ ಸಿಗುವಂಥದ್ದು, ಲಾಭ ಆಗುತ್ತೆ, ಚೆನ್ನಾಗಾಗುತ್ತೆ. ಅವಾಗ ಏನಾಗುತ್ತೆ, ನಮಗೂ ಕೂಡ ಆಸಕ್ತಿ ಹೆಚ್ಚಾಗುವಂಥದ್ದಾಗುತ್ತೆ. ಅದು ಈ ರೀ ಈ ದಿನ ನಿಮಗೆ ಆಗುವಂಥದ್ದು ಆಗುತ್ತೆ. ಇವತ್ತು ಚೆನ್ನಾಗಿದೆ, ಒಳ್ಳೆ ದಿನ ಮಕರ ರಾಶಿಯವರಿಗೆ. ಕೆಲಸ ಕಾರ್ಯಗಳನ್ನು ನೀವೇ ಖುದ್ದಾಗಿ ಮಾಡ್ಕೊಳ್ಳಿ, ಅಭೀಷ್ಟ ಸಿದ್ಧಿ ಉಂಟಾಗುತ್ತೆ. ಧನಾಗಮನದ ನಿರೀಕ್ಷೆ ಕೂಡ ನೀವು ಈ ದಿನ ಮಕರ ರಾಶಿಯವರು ಮಾಡ್ಕೊಳ್ಬೋದು. ಕುಂಭರಾಶಿಯವರಿಗೆ ನೋಡಿದಾಗ ಹಿರಿಯರ ಭೇಟಿಯಿಂದ ನೆಮ್ಮದಿ ಪ್ರಾಪ್ತಿಯಾಗುತ್ತೆ ಅಂತ ಹೇಳ್ತಾ ಇದೆ. ಕುಂಭರಾಶಿಯವರು ಏನಾದರೂ ನೆಮ್ಮದಿ ಕಳ್ಕೊಂಡಿದ್ದು, ಏನು ತೋಚ್ತಾ ಇಲ್ಲ, ಯಾವುದೋ ಕಷ್ಟ ಆಗ್ತಾ ಇರುತ್ತೆ, ಏನೋ ಒಂದು ಒಂದು ಚಿಂತೆ ಕಾಡ್ತಾ ಇರುತ್ತೆ. ಸೊ ಹಿರಿಯರ ಭೇಟಿ ಮಾಡಿ ಭೇಟಿ ಮಾಡಿ ಮನೆಯಲ್ಲಿ ಹಿರಿಯರಾಗ್ಬೋದು, ಯಾರಾದರೂ ಆಗಲಿ, ಒಬ್ಬ ಕೆಲವು ಹಿರಿಯರನ್ನ ನಾವು ಭೇಟಿ ಮಾಡಿದಾಗ ಏನಾಗುತ್ತೆ, ನಮ್ಮ ನಾವು ಅವ್ರ ಹತ್ರ ಹೇಳ್ಕೊಳ್ಳೋದ್ರಿಂದ, ಯಾಕಂದರೆ ಅವರಿಗೆ ಒಂದು ಅನುಭವದ ಮಾತುಗಳಿಂದ ನಮಗೇನಾಗುತ್ತೆ, ಕೆಲವೊಂದು ನೆಮ್ಮದಿಯ ವಾತಾವರಣ ಕೂಡ ಸೃಷ್ಟಿಯಾಗುವಂಥದ್ದಾಗುತ್ತೆ. ಕೆಲಸದಲ್ಲಿ ಕೂಡ ಅನುಕೂಲ. ಕುಂಭರಾಶಿಯವರು ಯಾರೆಲ್ಲ ಈಗ ವರ್ಕ್ ಮಾಡ್ತಾ ಇರ್ತೀರ ಅವ್ರಿಗೂ ಕೂಡ ಕೆಲಸ ಕಾರ್ಯದಲ್ಲಿ ಯಶಸ್ಸನ್ನು ಪಡ್ಕೊಳ್ಬೋದು ಈ ದಿನ ಕುಂಭರಾಶಿಯವರು. ಕಡೆಯ ರಾಶಿ ಮೀನರಾಶಿಯವರಿಗೆ ನೋಡೋಣ. ಕೆಲಸದಲ್ಲಿ ಶುಭ ಸಮಾಚಾರ ದೊರೆಯುತ್ತದೆ ಅಂತ ಹೇಳ್ತಾ ಇದೆ. ಮೀನರಾಶಿಯವರು ಕೂಡ ನೋಡಿ, ಎಲ್ಲರೂ ವರ್ಕ್ ಮಾಡ್ತಾ ಇರ್ತೀರಲ್ಲ, ಆ ಒಂದು ಕೆಲಸದಲ್ಲಿ ನಿಮಗೆ ಇವತ್ತು ಉತ್ತಮ ಫಲಿತಾಂಶ ಮತ್ತು ಶುಭ ಸಮಾಚಾರ ಅಂತ ನೋಡಿ, ಅದು ಒಳ್ಳೆ ವಿಚಾರ ನಿಮಗೆ ಕಿವಿಗೆ ಬೀಳುವಂಥದ್ದಾಗುತ್ತೆ. ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತೀರ ಅಂತ ಹೇಳ್ತಾ ಇದೆ. ಎಲ್ಲಾದರೂ ಪೂಜೆ ಪುನಸ್ಕಾರಗಳು, ಸಾಂಸ್ಕೃತಿಕ ಕಾರ್ಯಕ್ರಮ ಎಲ್ಲ ನಡೀತಾ ಇದ್ರೆ ಅಲ್ಲಿ ಹೋಗಿ, ಇವತ್ತು ಅದರಿಂದ ಕೂಡ ನಿಮಗೆ ಶುಭ ಫಲ ಆಗುವಂಥದ್ದಾಗುತ್ತಿದೆ ಮೀನರಾಶಿಯವರಿಗೆ.
ವೀಕ್ಷಕರೇ, ಹನ್ನೆರಡು ರಾಶಿಗಳ ಫಲಾನುಫಲ ಹೇಗಿದೆ ಗುರುಗಳಿಂದ ತಿಳಿದುಕೊಂಡಿದ್ದೇವೆ. ಇನ್ನು ಮುಖ್ಯವಾಗಿ ಧಾರ್ಮಿಕ ಚಿಂತನೆಯ ವಿಚಾರ. ಇಂದು ವರಮಹಾಲಕ್ಷ್ಮಿ ಹಬ್ಬ. ನಾಡಿನ ಪ್ರತಿ ಮನೆ ಮನೆಗಳಲ್ಲೂ ಸಂಭ್ರಮದಿಂದ ವರಮಹಾಲಕ್ಷ್ಮಿ ವ್ರತವನ್ನ, ಹಬ್ಬವನ್ನ ಆಚರಣೆ ಮಾಡ್ತೀವಿ. ಹಾಗಾಗಿ ಈ ಹಬ್ಬದ ಮಹತ್ವವೇನು, ಇದರ ಆಚರಣೆ ಏನು, ನಿಯಮಗಳೇನು ಸಂಕ್ಷಿಪ್ತವಾಗಿ ಗುರುಗಳಿಂದ ತಿಳಿದುಕೊಳ್ಳೋಣ. ಗುರುಗಳೇ,
ನಾಡಿನ ಸಮಸ್ತ ಜನತೆಗೂ ಕೂಡ ವರಮಹಾಲಕ್ಷ್ಮಿಯ ಶುಭಾಕಾಂಕ್ಷೆಗಳೊಂದಿಗೆ ನೋಡಿ, ಇವತ್ತು ತುಂಬ ವಿಶೇಷವಾಗಿರುವಂತಹ ದಿನ ಹೆಣ್ಣು ಮಕ್ಕಳಿಗೆ. ಮನೆಯಲ್ಲಿ ಸಡಗರ ಸಂಭ್ರಮದಿಂದ ಆಚರಣೆ ಮಾಡ್ತಾ ಇದ್ದೀರಾ. ಇದರೊಟ್ಟಿಗೆ ಯಾವ ರೀತಿ ಆಚರಣೆ ಮಾಡ್ಕೊಳ್ಬೇಕು, ಹಾಗೆ ಇದರಲ್ಲಿ ಏನೆಲ್ಲ ಒಂದು ಕ್ರಮಗಳನ್ನು ನಾವು ತಗೊಳ್ಬೇಕು, ಅದನ್ನು ನಾವು ತಿಳ್ಕೊಳ್ಬೇಕಾಗುತ್ತೆ. ಕೆಲವೊಂದು ವಿಚಾರ ಸಾಮಾನ್ಯವಾಗಿ ಎಲ್ಲರಿಗೂ ಕೂಡ ಗೊತ್ತಿರುತ್ತೆ. ಈಗ ಒಂದು ಕಳಶ ಇಟ್ಟು ಕಳಶದಲ್ಲಿ ವರಮಹಾಲಕ್ಷ್ಮಿಯನ್ನು ನಾವು ಅಲಂಕಾರ ಮಾಡಿ ಅಲಂಕೃತ ಒಂದು ಕಳಶದಲ್ಲಿ ದೇವರ ದೇವಿಯ ನಾವು ಆರಾಧನೆ ಮಾಡಿಕೊಂಡು ಪೂಜೆ ಮಾಡುವಂಥದ್ದು ತುಂಬ ವಿಶೇಷ. ಕೆಲವೊಂದು ಕ್ರಮಗಳನ್ನು ನೀವು ತಗೊಳ್ ತಗೊಳ್ಬೇಕಾಗುತ್ತೆ. ನೋಡಿ, ಈಗ ವಿಶೇಷವಾಗಿರುವಂಥದ್ದು ನಾವು ಸಮಯವನ್ನು ಕೂಡ ತಿಳಿಸ್ಕೊಟ್ಟಿದ್ದೀವಿ ಹಿಂದೆನೆ, ಯಾವ ಒಂದು ಸಮಯದಲ್ಲಿ ಈ ವ್ರತವನ್ನು ಆಚರಣೆ ಮಾಡಬೇಕು, ಮತ್ತು ವ್ರತಾಚರಣೆಗೆ ಯಾವೆಲ್ಲ ಒಂದು ಕೆಲಸ ಕಾರ್ಯಗಳನ್ನು, ತಂತ್ರಗಳನ್ನು, ಕ್ರಮಗಳನ್ನು ನಾವು ರೂಢಿ ರೂಢಿಸ್ಕೊಳ್ಬೇಕು ಅಂತ. ನೋಡಿ, ಇವತ್ತು ವ್ರತದ ವಿಶೇಷವಾಗಿ ಹನ್ನೆರಡು ಗಂಟೆಗಳಿರುವ ಒಂದು ಗ್ರಂಥಿ, ಅಂದರೆ ಕೈ ಕಟ್ಟುವ ದಾರ ಹನ್ನೆರಡು ಒಂದು ಗ್ರಂಥಿಗಳಿರಬೇಕು. ಹನ್ನೆರಡು ದಾರಗಳನ್ನು ಕಟ್ಕೊಳ್ಳುವಂಥದ್ದು ತುಂಬ ವಿಶೇಷವಾಗಿರುವಂತಹ ಫಲ ಸಿಗುತ್ತೆ. ಇದ್ರ ಜೊತೆ ನೈವೇದ್ಯವಾಗಿ ಬಂದಾಗ ಸಿಹಿ ಪದಾರ್ಥಗಳನ್ನು, ಪುಳಿಯೋಗರೆಗಳನ್ನು, ಮೊಸರನ್ನಗಳನ್ನು ನೈವೇದ್ಯ ಮಾಡೋದ್ರಿಂದ ಕೂಡ ಅನೇಕ ಫಲಗಳು ಸಿಗುವಂಥದ್ದಾಗುತ್ತೆ. ಇನ್ನು ಇದರಲ್ಲಿ ಪೂಜೆಯ ಒಂದು ವಿಶೇಷವಾಗಿ ಹಸಿರು ಬಟ್ಟೆನೋ ಅಥವಾ ಶ್ವೇತವರ್ಣದ ವಸ್ತ್ರಗಳನ್ನು, ಸೀರೆಗಳನ್ನು ಆ ಒಂದು ಕಳಶಕ್ಕೆ ನೀವು ಹಾಕೋದ್ರಿಂದ ಅನುಕೂಲ ಆಗುತ್ತೆ. ಹಾಗೆ ತುಂಬ ವಿಶೇಷವಾಗಿರುವಂಥ ಮಾಹಿತಿ ಏನಂತಂದ್ರೆ, ನೋಡಿ, ಇವತ್ತು ವರಮಹಾಲಕ್ಷ್ಮಿ ಹಬ್ಬ ಮಾಡಬೇಕು ಅಂತ ಅನ್ಕೊಳ್ತಾ ಇರ್ತೀರ. ನಿಮ್ಮಲ್ಲಿ ಈಗ ಆ ಒಂದು ಮುಖವಾಡ ಇರಲ್ಲ. ಕೆಲವರು ಕೇಳ್ತಾರೆ, ಗುರುಗಳೇ ಮುಖವಾಡ ಇಲ್ಲವಲ್ಲ, ಯಾವ ರೀತಿ ಮಾಡುವಂತ. ನೋಡಿ, ಮುಖವಾಡ ಇಲ್ಲ ಅಂದ್ರೂ ಪರವಾಗಿಲ್ಲ, ಎಲ್ಲರ ಮನೆಯಲ್ಲೂ ವರಮಹಾಲಕ್ಷ್ಮಿಯ ಒಂದು ಲಕ್ಷ್ಮಿಯ ಮುಖವಾಡ ಇರಲೇಬೇಕು ಅಂತ ಏನಿಲ್ಲ. ನೋಡಿ, ನಿಮ್ಮಲ್ಲಿ ಮುಖವಾಡ ಇಲ್ಲ ಅಂತಂದ್ರೆ ಆ ಒಂದು ತೆಂಗಿನಕಾಯಿಗೆ ನಾವು ಅಲ್ಲಿ ಶಿರವಾಗಿ ಇಡಬಹುದು. ಆ ತೆಂಗಿನಕಾಯಿಗೆ ನಾವು ಅರಿಶಿಣವನ್ನು ಒಂದು ಲೇಪನ ಮಾಡಿ, ಅರಿಶಿಣವನ್ನು ನೀಟಾಗಿ ಅದನ್ನು ಶುಚಿಗೊಳಿಸಿ ತೆಂಗಿನಕಾಯಿನ ಅದಕ್ಕೆ ಅರಿಶಿಣವನ್ನು ಲೇಪನ ಮಾಡಿ ಅದಕ್ಕೆ ಕುಂಕುಮಗಳನ್ನು ಇಟ್ಟು ಅದನ್ನು ಇಟ್ಟರೂ ಕೂಡ ನಾವು ಸಾಕಾಗುತ್ತೆ. ಅದರಲ್ಲೂ ಕೂಡ ನಮಗೆ ಲಕ್ಷ್ಮಿ ಒಳಿತಾಳೆ ಅಂತ ಹೇಳುತ್ತೆ. ಇನ್ನು ಇದು ಕ್ರಮವಾಗಿ ಏನಾದರೂ ಆರ್ಟಿಫಿಷಿಯಲ್ ವಸ್ತುಗಳನ್ನು ಇಡ್ತಾ ಇರ್ತೀವಿ ನಾವು, ಅದು ಇಡೋದ್ರಿಂದನೂ ಕೂಡ ತುಂಬ ತೊಂದರೆ, ಅದರಿಂದ ಫಲ ಸಿಗಲ್ಲ ಅಂತ ಹೇಳ್ತಾರೆ. ಯಾಕಂದರೆ ಈಗ ಏನಾಗ್ಬಿಟ್ಟಿದೆ, ಈಗ ಬಾಳೆ ಎಲೆ ಕೂಡ ಪ್ಲಾಸ್ಟಿಕಲ್ಲಿ ಬಂದ್ಬಿಟ್ಟಿದೆ. ನಾವು ಬರ್ತಾ ಬರ್ತಾ ಏನಾಗ್ತಿದೆ, ನಮಗೆ ಸ್ವಲ್ಪ ಸರಳವಾಗಿರುವಂತಹ ವಿಚಾರಗಳೇ. ನಾವು ಕೆಲವರು ಬಾಳೆ ಎಲೆ ಸಿಗಲ್ಲ, ಏನೋ ಎಲ್ಲೋ ದೂರ ಹೋಗ್ಬೇಕು ಆ ಥರ ಹೇಳ್ಕೊಂಡು ಏನು ಮಾಡ್ತಾರೆ, ಎಲ್ಲೋ ಸಿಗುವಂಥದ್ದು ಈಗ ಪ್ಲಾಸ್ಟಿಕ್ ಇಟ್ಬಿಡೋದು ಅಥವಾ ಪ್ಲಾಸ್ಟಿಕ್ ಸಂಬಂಧಪಟ್ಟಂಥ ವಸ್ತುಗಳ ದೇವರಿಗೆ ತೊಡಿಸುವಂಥದ್ದು, ಇದೆಲ್ಲ ಮಾಡಬಾರ್ದು ಅಂತ ಹೇಳುತ್ತೆ. ಆಯ್ತು, ಆಮೇಲೆ ತಾಳಿ ಹಾಕುವಾಗ ಅಷ್ಟೇ, ನಾವು ಏನಿಲ್ಲ ಅರಿಶಿನ ಕೊಂಬಿಂದನೂ ಕೂಡ ನಾವು ತಾಳಿಯನ್ನು ಸಿದ್ಧ ಮಾಡಿ ನಾವು ಹಾಕ್ಬೋದು, ಅದರಿಂದ ಕೂಡ ಶುಭ ಫಲ ಆಗುತ್ತೆ. ನಾವು ಸುಮ್ಮನೆ ಏನೋ ಚೆನ್ನಾಗಿ ಕಾಣಬೇಕು ಅಂತೇಳಿ ಆರ್ಟಿಫಿಷಿಯಲ್ ಇಟ್ಟರೆ ಅದರಿಂದ ನಮಗೆ ಫಲ ಸಿಗೋದಿಲ್ಲ. ಹಾಗಾಗಿ ನೀವು ಕೂಡ ಏನಾದರೂ ಈಗ ಇವತ್ತು ನಿಮ್ಮ ವಸ್ತ್ರಧಾರಣೆ ಕೂಡ ನಮ್ಮ ಧಾರ್ಮಿಕ ಒಂದು ಒಳ ಉಡುಪುಗಳಿರಬೇಕಾಗುತ್ತೆ ನಿಮಗೆ. ಧಾರ್ಮಿಕ ವಿಚಾರವಾಗಿ ಅಂದರೆ ವಸ್ತ್ರಗಳಲ್ಲಿ ಕೂಡ ತುಂಬ ವಿಶೇಷವಾಗಿರುತ್ತೆ. ನಮ್ಮ ಉಡುಪು ಕೂಡ ಧಾರ್ಮಿಕವಾಗಿರಬೇಕು. ಸೀರೆ ಉಟ್ಕೊಂಡೇ ಪೂಜೆ ಮಾಡಬೇಕು ಅಂತ ಹೇಳುತ್ತೆ. ಅದರಲ್ಲಿ ಕೂಡ ತುಂಬ ವಿಶೇಷ, ಏನಾದರೂ ರೇಷ್ಮೆ ಸೀರೆ ಇತ್ತು ಅಂತಂದರೆ ರೇಷ್ಮೆ ಸೀರೆಯಲ್ಲಿ ಪೂಜೆ ಮಾಡಿ. ಇಲ್ಲ ಗುರುಗಳೇ ರೇಷ್ಮೆ ಸೀರೆ ಇಲ್ಲ ಅಂತಂದರೆ ಕಾಟನ್ ಸೀರೆ ಉಟ್ಕೊಂಡು ಪೂಜೆ ಮಾಡುವಂಥದ್ದು. ಶುಚಿರ್ಭೂತರಾಗಿ ಅಭ್ಯಂಜನ ಸ್ನಾನ ಮಾಡಿ ರಂಗೋಲಿಗಳನ್ನು ಹಾಕ್ಕೊಂಡು ಪೂಜೆ ಮಾಡುವ ಮೊದಲು ತುಳಸಿ ಗಿಡಕ್ಕೆ ಪೂಜೆ ಮಾಡ್ಕೊಳ್ಳಿ. ತುಳಸಿ ಗಿಡಕ್ಕೆ ಪೂಜೆ ಮಾಡೋದ್ರಿಂದ ನಿಮಗೆ ತುಳಸಿ ಒಂದು ಮಹಾಲಕ್ಷ್ಮಿ ಬೇಗ ಒಲಿತಾಳೆ ಅಂತ ಹೇಳುತ್ತೆ. ಬೆಳಗ್ಗೆ ಪ್ರಾತಃ ಕಾಲದಲ್ಲಿ ತುಳಸಿ ಗಿಡಕ್ಕೆ ಪೂಜೆ ಮಾಡ್ಕೊಳ್ತಾ ತುಂಬ ವಿಶೇಷವಾಗಿ ರಂಗೋಲಿಗಳನ್ನು ಹಾಕ್ಕೊಂಡು ಸಾಮಾನ್ಯವಾಗಿ ಹೇಳ್ತಾರೆ ಈಗ ನೋಡಿ, ಆ ಕುಬೇರ ಲಕ್ಷ್ಮಿ ರಂಗೋಲಿ ಹಾಕ್ಬೇಕು ಅಂತ. ಲಕ್ಷ್ಮಿ ಅಷ್ಟಲಕ್ಷ್ಮಿ ರಂಗೋಲಿ, ಎಂಟು ಒಂದು ಒಂದು ಇದಿರುವಂತಹ ಬಿಂದುಗಳಿರುವಂತಹ, ಅಂದರೆ ಅಷ್ಟ ಅಂತಂದರೆ ಅಷ್ಟಲಕ್ಷ್ಮಿ, ನಾವು ಎಂಟಕ್ಕೆ ಲಕ್ಷ್ಮಿಯನ್ನು ನೋಡ್ತೀವಿ. ಆ ಎಂಟು ಬಿಂದುಗಳಿರುವಂತಹ ರಂಗೋಲಿಯನ್ನು ಹಾಕ್ಕೊಳ್ಬೇಕು. ಮತ್ತು ಆ ರಂಗೋಲಿಯನ್ನು ತುಳಿಯೋದಾಗ್ಲಿ ದಾಟೋದಾಗ್ಲಿ ಮಾಡ್ಕೊಳ್ಬಾರ್ದಾಗುತ್ತೆ. ನೀವು ಕಳಶ ಇಡುವ ಪೀಠದ ಮೇಲೆ ಕೂಡ ಈ ರಂಗೋಲಿಯನ್ನು ಹಾಕ್ಕೊಳ್ಬೋದು. ಈ ರೀತಿ ಮಾಡಿಕೊಂಡಾಗ ಅನುಕೂಲಗಳಾಗುತ್ತೆ. ಇದ್ರ ಜೊತೆ ಏನು ಅಪಚಾರಗಳನ್ನು ಮಾಡಬಾರ್ದು ಅದನ್ನು ನೀವು ತಿಳ್ಕೊಳ್ಬೇಕಾಗುತ್ತೆ. ಯಾವುದೇ ಕಾರಣಕ್ಕೂ ನೀವು ಸ್ನಾನಾದಿಗಳನ್ನು ಮುಗಿಸದೆ ಯಾವುದೇ ಕಾರಣಕ್ಕೂ ಸಿದ್ಧ ಮಾಡ್ಕೊಳ್ಬಾರ್ದು. ಯಾಕೆಂದ್ರೆ ಕೆಲವರು ಅನ್ಕೊಳ್ತಾರೆ ನಾವು ಫಸ್ಟ್ ಎಲ್ಲ ಅದನ್ನು ಸಿದ್ಧ ಮಾಡ್ಕೊಂಡು ಆಮೇಲೆ ಸ್ನಾನ ಮಾಡ್ಕೊಂಡು ಪೂಜೆ ಮಾಡೋದು, ಅದೆಲ್ಲ ತಪ್ಪಾಗುತ್ತೆ. ಅದು ನೀವು ಸ್ನಾನಾದಿಗಳನ್ನು ಮುಗಿಸೆ ಶುಚಿರ್ಭೂತರಾಗಿ ನೀವು ವಸ್ತ್ರ ಧಾರ್ಮಿಕ ಉಡುಪುಗಳನ್ನು ಧರಿಸ್ಕೊಂಡೇ ನೀವು ಪೂಜೆಯಲ್ಲಿ ಭಾಗಿಯಾಗಬೇಕಾಗುತ್ತೆ. ಹಾಗೆ ನೋಡಿ, ನಿಮ್ಮ ಒಂದು ಲಕ್ಷಣಗಳಂತ ಇರುತ್ತೆ. ನೀವು ಹಣೆಗೆ ಕುಂಕುಮ ಇಟ್ಕೊಳ್ಳುವಂಥದ್ದು, ಯಾಕಂದರೆ ಮಹಾಲಕ್ಷ್ಮಿ ನಿಮ್ಗೆ ಒಲಿಬೇಕಂದ್ರೆ ಅರಿಶಿಣ ಕುಂಕುಮ ಶೋಭಿತರಾಗಿರ್ಬೇಕು ನೀವು. ಈ ರೀತಿಯೆಲ್ಲ ಮಾಡ್ಕೊಂಡೇ ಮಾಡಿ. ಸುಮ್ಮನೆ ಏನಾಗ್ಬಿಡುತ್ತೆ, ಆಮೇಲಿಂದ ಪೂಜೆ ಮಾಡೋದಲ್ವಾ ಅಂತೇಳಿ ನೀವು ಏನ ಏನು ಮಾಡ್ತೀರಾ, ಯಾವುದೋ ಒಂದು ಹಳೆ ಬಟ್ಟೆ ಹಾಕೊಂಡ್ಬಿಟ್ಟು ನೀವು ಏನು ಮಾಡೋದು, ಅದನ್ನೆಲ್ಲ ಕ್ಲೀನ್ ಮಾಡೋದು, ದೇವ್ರ ಮನೆ ಒಳಗಡೆ ಹೋಗೋದು, ಎಲ್ಲ ನೀವು ರೆಡಿ ಮಾಡೋದು ಮಾಡ್ತೀರಾ. ಅದು ದೊಡ್ಡ ತಪ್ಪದು, ಅದರಿಂದ ಫಲ ಸಿಗಲ್ಲ ನಮಗೆ. ಅದೇ ರೀತಿ ನೋಡ್ಕೊಳ್ಬೇಕು. ನೋಡಿ, ಯಾವ ರೀತಿ ಆರಾಧನೆ ಮಾಡ್ಕೊಳ್ಳುವಂಥದ್ದು ಕೂಡ ಈ ಒಂದು ವಾಹಿನಿಯಲ್ಲಿ ನಿಮಗೆ ಮುಂದಿನ ಒಂದು ಸಂಚಿಕೆಯಲ್ಲಿ ಕೂಡ ನಿಮಗೆ ವಿಶೇಷವಾಗಿ ಸಮಗ್ರವಾಗಿ ಮಾಹಿತಿ ಕೂಡ ಸಿಗ್ತಾ ಇರುತ್ತೆ. ಇದರೊಟ್ಟಿಗೆ ತುಂಬ ವಿಶೇಷವಾಗಿ ನಮಗೆ ತುಂಬ ಜನ ಕೇಳ್ತಾ ಇದ್ದಾರೆ, ಗುರುಗಳೇ ನಮ್ಗೆ ಈ ವರ್ಷ ಸೂತಕ ಇದೆ, ನಮ್ಮ ಮನೇಲಿ ಯಾರೋ ಒಬ್ಬರು ಮರಣ ಹೊಂದ್ಬಿಟ್ಟಿದ್ದಾರೆ, ಯಾರೋ ತೀರ್ಕೊಂಡು ಹೋಗ್ಬಿಟ್ಟಿದ್ದಾರೆ, ನಾವು ಈ ವರ್ಷ ಮಾಡ್ಬೋದಾ ಮಾಡ್ಬೋದಾ ಅಂತ. ಇದು ತುಂಬ ವಿಶೇಷವಾಗಿರೋಂಥ ಮಾಹಿತಿ, ಎಲ್ಲರೂ ಕೂಡ ಅವಶ್ಯಕವಾಗಿ ತಿಳ್ಕೊಳ್ಬೇಕು, ಕೇಳಿಸ್ಕೊಳ್ಳಿ. ಏನಂದ್ರೆ ಸೂತಕ ಇರುವಂಥದ್ದು ನೋಡಿ, ಜನನದಿಂದ ಬರುತ್ತೆ ಸೂತಕ, ಮರಣದಿಂದನೂ ಕೂಡ ಸೂತಕ ಬರುತ್ತೆ. ಈಗ ನೋಡಿ, ಮನೆಯಲ್ಲಿ ಯಾವುದೊಂದು ಜನನ ಆಗಿದೆ, ಜನನ ಸೂತಕ ಎಷ್ಟು ದಿನ? ಹತ್ತು ದಿನ ಇಲ್ಲ ಹನ್ನೊಂದು ದಿನ. ಕೆಲವೊಂದು ಆ ಕೆಲವೊಬ್ರು ಹತ್ತು ದಿನಕ್ಕೆ ಸೂತಕ ತಗೊಳ್ಕೊಳ್ತಾರೆ, ಇನ್ನು ಕೆಲವರು ಹನ್ನೊಂದು ದಿನಕ್ಕೆ ಸೂತಕ ತೆಗೆದುಕೊಳ್ಳುವಂಥದ್ದು ಕೂಡ ನಾವು ನೋಡ್ತೀವಿ. ಈ ಸೂತಕದ ನಂತರ ನಾವು ಯಾವುದೇ ಪೂಜೆ ಪುನಸ್ಕಾರಗಳಿಗೆ ಅಡ್ಡಿ ಇಲ್ಲ ನಮ್ಮ ಸಂಪ್ರದಾಯದಲ್ಲಿ. ಸೂತಕ ಇದೆ, ನಾವು ವರಮಹಾಲಕ್ಷ್ಮಿ ವ್ರತ ಮಾಡಬೇಕು, ಹಬ್ಬ ಮಾಡಬೇಕು, ಮಾಡಬಾರ್ದು ಅನ್ನೋದು ಯಾವುದೇ ಚಿಂತೆ ಇಲ್ಲ ನಿಮ್ಮಲ್ಲಿ. ಆದರೆ ಏನಾಗುತ್ತೆ, ಮನೆಯಲ್ಲಿ ಯಾರೋ ಮರಣ ಹೊಂದಿರ್ತಾರೆ. ಗುರುಗಳ ಯುವ ಏನಾಗ್ಬಿಡುತ್ತೆ, ನಮ್ಮ ಸಂಪ್ರದಾಯದ ಯಾರು ಹೇಳಿದಾರೋ ಅದು ಗೊತ್ತಿಲ್ಲ, ಯಾರಾದರೂ ಮನೆಯಲ್ಲಿ ಒಂದು ಏನೋ ಮರಣ ಹೊಂದ್ಬಿಟ್ಟಿದ್ದಾರೆ ಅಂದ್ರೆ ಒಂದು ವರ್ಷ ಯಾವ ಶುಭ ಕಾರ್ಯಗಳು ಮಾಡಬಾರ್ದು ಅಂತ ಹೇಳ್ಬಿಡ್ತಾರೆ. ಅದಕ್ಕೂ ಇದಕ್ಕೂ ಯಾವುದೇ ಸಂಬಂಧ ಇಲ್ಲ. ವರಮಹಾಲಕ್ಷ್ಮಿಯ ಹಬ್ಬ ದೇವರಿಗೋಸ್ಕರ ಮಾಡ್ತಿರುವಂಥದ್ದು, ಲಕ್ಷ್ಮೀ ಕೃಪಕಟಾಕ್ಷ ನಮ್ಗೆ ಆಗ್ಬೇಕು. ಅಷ್ಟಲಕ್ಷ್ಮಿ ನೋಡಿ, ಎಲ್ಲ ವಿಧವಾಗಿಯೂ ಕೂಡ ನಮ್ಮ ಮಾನವರಿಗೆ ನಮಗೆ ಕರುಣಿಸುವಂತಹ ಲಕ್ಷ್ಮಿ ಎನ್ನುವ ಸಂತಾನ ಲಕ್ಷ್ಮಿ ಅಂತ ಹೇಳ್ತೀವಿ, ಧಾನ್ಯ ಲಕ್ಷ್ಮಿ ಅಂತ ಹೇಳ್ತೀವಿ, ಧನಲಕ್ಷ್ಮಿ ಅಂತ ಹೇಳ್ತೀವಿ. ಎಲ್ಲ ಒಂದು ಅನುಕೂಲಗಳು ಒಂದು ಲಕ್ಷ್ಮಿಯಲ್ಲಿ ತುಂಬಿರುತ್ತೆ. ಆ ಲಕ್ಷ್ಮಿ ಆಶೀರ್ವಾದ ನಮಗೆ ಸಿಕ್ತು ಅಂತಂದ್ರೆ ಧನ ಧಾನ್ಯ ಐಶ್ವರ್ಯ ಪುತ್ರ ಪೌತ್ರಾದಿ ವಂಶ ಅಭಿವೃದ್ಧಿ ಆಗುವಂಥದ್ದಾಗುತ್ತೆ. ಹಾಗಾಗಿ ಏನಾದರೂ ಆ ರೀತಿ ಮರಣ ಹೊಂದಿದ್ರೆ ಹನ್ನೊಂದು ದಿನ ಕಳೀತು ಅಂತಂದ್ರೆ ಅವಶ್ಯಕವಾಗಿ ನೀವು ನೀವು ವ್ರತವನ್ನು ಮಾಡಬಹುದು. ಇನ್ನು ಕೆಲವರು ಗುರುಲ ಗುರುಗಳು ಯಾರೋ ಮನೆಯಲ್ಲಿ ಹೌದು ಏನೋ ಸತ್ತೋಗಿದ್ದಾರಾ, ಅವರಿಗೊಂದು ಹಿರಿಯರಿಗೆ ಯಾವುದೋ ಒಂದು ಒಂದು ನಾವು ಒಂದು ಅವ್ರಿಗೆ ಕೃತಜ್ಞತೆ ಸೋ ತೋರಿಸೋ ಸಲುವಾಗಿ ಅಷ್ಟು ಆಡಂಬರ ಆಡಂಬರವಾಗಿ ನಾವು ಮಾಡಿಲ್ಲ ಅಂದರೂ ಕೂಡ ಸರಳವಾಗಿ ಒಂದು ಆರಾಧನೆಯನ್ನು ಮಾಡಿಕೊಂಡು ದೇವರನ್ನ ನಾವು ಪ್ರಾರ್ಥನೆ ಮಾಡೋದ್ರಲ್ಲಿ ಯಾವುದೇ ತಪ್ಪಿಲ್ಲ ಅಂತ ಹೇಳುತ್ತೆ ಶಾಸ್ತ್ರ.
ಹಾಗಾಗಿ ನಿಮ್ಮಲ್ಲಿ ಆ ರೀತಿ ಇದೆಯಾ? ಯಾರೊಬ್ಬರು ಮನೆಯಲ್ಲಿ ಮರಣ ಹೊಂದಿದ್ದಾರಾ? ಹೌದು, ಏನೋ ಇಲ್ಲ ಗುರುಗಳೇ, ನಾವು ಆಡಂಬರವಾಗಿ ಮಾಡ್ಲಿಕ್ಕಾಗಲ್ಲ. ಬೇಡ, ಆರಂಭ ಆಡಂಬರವಾಗಿ ಮಾಡುವ ಅವಶ್ಯಕತೆ ಇಲ್ಲ. ಲಕ್ಷ್ಮಿಯನ್ನು ಸಾಮಾನ್ಯವಾಗಿ ಯಾಕೆಂದರೆ ಒಂದು ಹೆಣ್ಣುಮಕ್ಕಳು ಮನೇಲಿದ್ದಾರೆ ಅಂತಂದರೆ ಅವರು ಒಂದು ವರ್ಷದಿಂದ ಕನಸು ಕಟ್ಕೊಂಡಿರ್ತಾರೆ, ನಾನು ಈ ರೀತಿ ಹಬ್ಬ ಮಾಡಬೇಕು, ಈ ರೀತಿ ಆಚರಣೆ ಮಾಡಬೇಕು ಅಂತ. ಅದಕ್ಕೆ ಯಾರು ಕೂಡ ಅಡ್ಡಿ ಮಾಡಬಾರ್ದು ಮನೆಯಲ್ಲಿ. ಕೆಲವೊಬ್ರು ಯಾಕಂದರೆ ಅದು ಮೂಢನಂಬಿಕೆ, ನಂಬಿಕೆ ಇರಬೇಕು, ಮೂಢನಂಬಿಕೆ ಇರಬಾರ್ದು. ತೊಂದರೆ ಮಾಡ್ತಾ ಇರ್ತಾರೆ ಕೆಲವರು, ಇಲ್ಲ ನಮ್ಮ ಮನೇಲಿ ಯಾರೋ ಮರಣ ಹೊಂದ್ಬಿಟ್ಟಿದ್ರೆ ಈ ವರ್ಷ ಆಚರಣೆ ಮಾಡಬಾರ್ದು ಅಂತಾರೆ. ಏನಾಗುತ್ತೆ, ಪಾಪ ಎಷ್ಟೋ ಆಸೆಗಳ ಆಸೆ ಆಕಾಂಕ್ಷೆಗಳನ್ನ ಇಟ್ಕೊಂಡಿರ್ತಾರೆ ಹೆಣ್ಮಕ್ಳು. ಹಾಗಾಗಿ ಯಾವುದೇ ರೀತಿಯ ತೊಂದರೆ ತಾಪತ್ರಗಳೇನು ಇಲ್ಲ. ನಿಮ್ದು ಹನ್ನೊಂದು ದಿನ ಸೂತಕ ನಿಮ್ಮ ಸಮಾರಾಧನೆ ಎಲ್ಲ ಆದಮೇಲೆ ನೀವು ಅವಶ್ಯಕವಾಗಿ ಮಾಡ್ಕೊಳ್ಳಿ, ಯಾವುದೇ ತೊಂದರೆ ಇಲ್ಲ. ಅಷ್ಟು ಅಷ್ಟೊಂದು ಆಡಂಬರ ಬೇಡ. ಒಂದು ಸರಳವಾಗಿ ಒಂದು ವ್ರತಾಚರಣೆ ಮಾಡಿಕೊಂಡಾಗ ನಿಮಗೆ ಅಭೀಷ್ಟ ಸಿದ್ಧಿ ಉಂಟಾಗುತ್ತೆ, ಮಹಾಲಕ್ಷ್ಮಿಯ ಅನುಗ್ರಹ ಕೃಪಾ ಕಟಾಕ್ಷಕ್ಕೆ ಪಾತ್ರ ಆಗುವಂಥದ್ದಾಗುತ್ತೆ.
ವೀಕ್ಷಕರೇ, ಇಂದು ಧಾರ್ಮಿಕ ಚಿಂತನೆಯ ವಿಚಾರದಲ್ಲಿ ವಿಶೇಷವಾಗಿ ವರಮಹಾಲಕ್ಷ್ಮಿ ಹಬ್ಬವನ್ನ ಯಾರು ಮಾಡಬೇಕು, ಹೇಗೆಲ್ಲ ಆಚರಣೆ ಮಾಡಬೇಕು ಅನ್ನೋದರ ಕುರಿತಾಗಿ ಗುರುಗಳಿಂದ ತಿಳಿದುಕೊಂಡಿದ್ದೇವೆ. ಹಾಗೂ ಪಂಚಾಂಗದ ವಿಚಾರಗಳನ್ನ, ಅದೇ ರೀತಿ ದ್ವಾದಶ ರಾಶಿಗಳ ಫಲಾನುಫಲಗಳನ್ನ ಗುರುಗಳು ತಿಳಿಸಿಕೊಟ್ಟಿದ್ದಾರೆ. ಎಲ್ಲ ಮಾಹಿತಿಗಾಗಿ ಧನ್ಯವಾದಗಳು ಗುರುಗಳೇ.
ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಶ್ರೀಮತೇ ರಾಮಾನುಜಾಯ ನಮಃ.
ವೀಕ್ಷಕರೇ, ಇದಾಗಿತ್ತು ಈ ಹೊತ್ತಿನ ವಿಶೇಷ ನೇರ ಪ್ರಸಾರ ಜ್ಯೋತಿಷ ಕಾರ್ಯಕ್ರಮ Bruhath Jatakam. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ನೋಡ್ತಾ ಇರಿ ಅಶ್ವವೇಗ ಸುದ್ದಿವಾಹಿನಿ, ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.